ಗ್ರಾಹಕರಿಗೆ ಉಚಿತ ವಿದ್ಯುತ್ ನೀಡುವ ಭರದಲ್ಲಿ ಸರ್ಕಾರ ಮೆಸ್ಕಾಂ ಕಚೇರಿಗಳನ್ನ ಕಡೆಗಣಿಸಿದ್ಯಾ? ಮೆಸ್ಕಾಂ ಕಚೇರಿಗಳಲ್ಲಿ ಮೂಲ ಸೌಕರ್ಯಗಳ ವ್ಯವಸ್ಥೆ ಎಲ್ಲವೂ ಸರಿ ಇದೆಯಾ? ಈ ಎಲ್ಲ ಪ್ರಶ್ನೆಗೆ ಉತ್ತರ ಸಿಗಬೇಕಾದ್ರೆ ಈ ಸ್ಟೋರಿಯನ್ನೊಮ್ಮೆ ನೋಡಲೇಬೇಕು.
ಹೌದು, ರಾಜ್ಯ ಸರ್ಕಾರ ಗ್ಯಾರಂಟಿಗಳ ಹಿಂದೆ ಬಿದ್ದು 200 ಯೂನಿಟ್ ವಿದ್ಯುತ್ ಉಚಿತವಾಗಿ ಗ್ರಾಹಕರಿಗೆ ನೀಡುತ್ತಿದೆ. ಸರ್ಕಾರ ಬಯಸಿದರೆ ಏನು ಬೇಕಾದರೂ ಮಾಡಬಹುದು. ಆದರೆ ಇಲ್ಲಿ ನಿಜವಾಗಿ ಗಮನಿಸಬೇಕಾದ ವಿಚಾರವನ್ನ ಸರ್ಕಾರ ಕಡೆಗಣಿಸಿದ್ಯಾ ಎನ್ನುವ ಪ್ರಶ್ನೆ ಎದುರಾಗಿದೆ. ಯಾಕೆಂದ್ರೆ ududpi ಜಿಲ್ಲೆಯ ಕೋಟಾದಲ್ಲಿರುವ ಮೆಸ್ಕಾಂ ಕಚೇರಿಯ ಸ್ಥಿತಿ ನೋಡಿದ್ರೆ ನಿಜಕ್ಕೂ ಬೇಸರವಾಗುತ್ತೆ. ಹಾಗಿದೆ ಅಲ್ಲಿನ ಸ್ಥಿತಿಗತಿ. ಕಳೆದ ಕೆಲವು ದಿನಗಳ ಹಿಂದೆ ಅಷ್ಟೇ ududpi ಜಿಲ್ಲೆ ಮಹಾ ಮಳೆಗೆ ನಲುಗಿ ಹೋಗಿತ್ತು. ಮಳೆಯಿಂದಾಗಿ ಮನೆಗೆ ಸರಿಯಾದ ವಿದ್ಯುತ್ ಸರಬರಾಜು ಆಗದೆ ಅಲ್ಲಲ್ಲಿ ಮರಮಟ್ಟುಗಳು ವಿದ್ಯುತ್ ತಂತಿಗಳ ಮೇಲೆ ಬಿದ್ದಾಗ ಪವರ್ ಮ್ಯಾನ್ಗಳು ತಮ್ಮ ಜೀವದ ಹಂಗನ್ನ ತೊರೆದು ಕೆಲಸವನ್ನ ಮಾಡಿದ್ರು. ಆದ್ರೆ ಈ ಕೋಟಾದ ಮೆಸ್ಕಾಂ ಇಲಾಖೆಯ ಪವರ್ ಮ್ಯಾನ್ಗಳ ಪಾಲಿಗೆ ಮಳೆಗಾಲದಲ್ಲೂ ಸರಿಯಾದ ಸೂರು ಇಲ್ಲ ಎನ್ನುವುದಕ್ಕೆ ಇವರ ಕಚೇರಿಯೇ ದೊಡ್ಡ ಉದಾಹರಣೆ. ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರುವ ಕೋಟಾ ಮೆಸ್ಕಾಂ ಕಚೇರಿ ಸುಮಾರು 40 ವರ್ಷಗಳ ಹಳೆಯ ಕಟ್ಟಡ. ಹೀಗಾಗಿ ಬಿಸಿಲು ಮಳೆಗೆ ಕಟ್ಟಡ ಸಂಪೂರ್ಣವಾಗಿ ಶಿಥಿಲಗೊಂಡಿದ್ದು ಈಗಲೋ ಆಗಲೋ ಬೀಳುವ ಸ್ಥಿತಿಯಲ್ಲಿದೆ. ಇನ್ನು ಇಲ್ಲಿ ಮಳೆ ಬಂದರೆ ಹೊರಗಡೆ ಮತ್ತು ಕಚೇರಿಯ ಒಳಗೆ ವ್ಯತ್ಯಾಸವೇ ಇಲ್ಲ ಎನ್ನಬಹುದು. ಏಕೆಂದರೆ ಹೇಗೆ ಹೊರಗಡೆ ಕೊಡೆಯನ್ನ ಹಿಡಿದು ನಿಲ್ಲಬೇಕು, ಹಾಗೆ ಕಚೇರಿಯ ಒಳಗೂ ಕೂಡ ಕೊಡೆ ಹಿಡಿದೇ ಕೆಲಸ ಮಾಡಬೇಕಾದ ಪರಿಸ್ಥಿತಿ ಇದೆ. ಈ ಬಗ್ಗೆ ಕೋಟಾದ ಸಾರ್ವಜನಿಕರು ಹಲವಾರು ಬಾರಿ ಮೆಸ್ಕಾಂ ಪ್ರಗತಿ ಪರಿಶೀಲನಾ ಸಭೆಗಳಲ್ಲಿ ಮನವಿಯನ್ನ ಮಾಡಿದ್ರೂ ಸರ್ಕಾರ ಕಚೇರಿ ಅಭಿವೃದ್ಧಿಯತ್ತ ತಲೆ ಹಾಕಿಲ್ಲ. ಇನ್ನು ಕಳೆದ 4 ವರ್ಷದ ಹಿಂದೆ ಇದೇ ಕಟ್ಟಡದ ಮರು ನಿರ್ಮಾಣಕ್ಕಾಗಿ ಟೆಂಡರ್ ಕರೆದು ಗುತ್ತಿಗೆದಾರನಿಗೆ ಕೆಲಸವನ್ನ ವಹಿಸಲಾಗಿತ್ತು. ಆದರೆ ಮಳೆಯ ನೆಪವೊಡ್ಡಿ 4 ವರ್ಷಗಳ ಕಾಲ ಯಾವುದೇ ಕಾಮಗಾರಿ ನಡೆದಿಲ್ಲ. ಸದ್ಯ ಕಚೇರಿಯಲ್ಲಿ ಕುಳಿತುಕೊಳ್ಳಲು ಆಗದೇ ಇರುವ ಸ್ಥಿತಿಯಲ್ಲಿದ್ದರೂ ಕೂಡ ಹಳೆಯ ದರದಲ್ಲಿ ಗುತ್ತಿಗೆದಾರ ಕೆಲಸ ಮಾಡಲು ಸಾಧ್ಯವಿಲ್ಲ ಎನ್ನುವ ಪರಿಸ್ಥಿತಿ ನಿರ್ಮಾಣಗೊಂಡಿದೆ.
ಮೆಸ್ಕಾಂ ನಮ್ಮ ಕೋಟದ ಪರಿಸರದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಮೆಸ್ಕಾಂ ಕಚೇರಿ, ಸ್ವಂತ ಕಟ್ಟಡದ ಕಚೇರಿ ಕಳೆದ 40 ವರ್ಷಗಳ ಹಿಂದಿನ ಕಚೇರಿ. ಆ ಕಚೇರಿ ಈಗ ಸಂಪೂರ್ಣವಾಗಿ ಶಿಥಿಲಗೊಂಡು ಸ್ಲ್ಯಾಬಿನ ಚಕ್ಕೆಗಳೆಲ್ಲ ಉದುರಿ ಉದುರಿ ಬೀಳ್ತಾ ಇದೆ. 4 ವರ್ಷಗಳ ಹಿಂದೆ ಸರ್ಕಾರದಿಂದ ಆ ಮೆಸ್ಕಾಂ ಕಚೇರಿ ಸ್ವಂತ ಕಟ್ಟಡ ಕಟ್ಟಲು ಬಿಲ್ಡಿಂಗ್ನ ಟೆಂಡರ್ ಕರೆದು ಅದೆಲ್ಲ ಫೈನಲ್ ಹಂತದಲ್ಲಿ ಇದ್ರೂ ಕೂಡ 4 ವರ್ಷಗಳ ಹಿಂದಿನ ಟೆಂಡರ್ ಈ ಸಂದರ್ಭದಲ್ಲಿ ಅದರ ಪ್ರಸ್ತುತ ದರಗಳು ಏರಿಕೆ ಆಗಿರೋದ್ರಿಂದ ಆ ಕಟ್ಟಡ ಇನ್ನೂ ಕೂಡ ಅಭಿವೃದ್ಧಿ ಕೆಲಸಗಳು ಮಾಡಲಿಕ್ಕೆ ಸರ್ಕಾರ ಹಿನ್ನಡೆ ಇಟ್ಟಿದೆ. ಇದರಿಂದ ನಮ್ಮೆಲ್ಲರಿಗೂ ವಿದ್ಯುತ್ತನ್ನು ತ್ವರಿತಗತಿಯಲ್ಲಿ ತ್ವರಿತ ಸಮಯದಲ್ಲಿ ನೀಡುತ್ತಿರುವ ಮೆಸ್ಕಾಂ ಸಿಬ್ಬಂದಿಗಳಿಗೆ ನಾವು ಅವರ ಒಂದು ಕ್ಷೇಮತೆ ಬಗ್ಗೆ ನಾವು ಗಮನ ಹರಿಸಬೇಕಾಗುತ್ತೆ. ಮೆಸ್ಕಾಂ ಸಿಬ್ಬಂದಿಗಳು ನಮಗೆ ಎಲ್ಲ ಒಂದು ಸಮಯದಲ್ಲಿ ಮಳೆಗಾಲದಲ್ಲೂ ಕೂಡ ಅವರ ಜೀವದ ಹಂಗನ್ನು ತೊರೆದು ಸಾರ್ವಜನಿಕರಿಗೆ ವಿದ್ಯುತ್ ಕೊಡುವಲ್ಲಿ ತುಂಬಾ ಒಂದು ಕಷ್ಟದಾಯಕ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅವರ ಒಂದು ಕ್ಷೇಮದ ವಿಚಾರ, ಅವರ ಒಂದು ಜೀವದ ವಿಚಾರವಾಗಿ ನಾವೆಲ್ಲ ಸಾರ್ವಜನಿಕರು ಒಗ್ಗೂಡಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ನಮ್ಮ ಮೆಸ್ಕಾಂನ ಸ್ವಂತ ಕಚೇರಿಯ ಕಟ್ಟಡ ಸ್ವಂತ ಕಟ್ಟಡ ಆಗುವಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು, ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕು. ಮೆಸ್ಕಾಂ ಸಿಬ್ಬಂದಿಗಳ ಪರವಾಗಿ ನಾವೆಲ್ಲರೂ ಸಾರ್ವಜನಿಕ ಒಗ್ಗೂಡಿ ಅವರೊಂದಿಗೆ ನಾವು ಇರ್ತೇವೆ. ಈಗಿರುವ ಹಳ ಕಟ್ಟಡ ಒಳಗಡೆ ನೀರು ಸೊರಿದು ಸಿಬ್ಬಂದಿಗಳಿಗೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಯಾವ ಸಂದರ್ಭದಲ್ಲಿ ಆ ಕಟ್ಟಡ ಬೀಳುತ್ತದೆ ಅನ್ನುವ ಪರಿಸ್ಥಿತಿಯಲ್ಲೂ ಕೂಡ ಇದೆ.
ಒಟ್ಟಾರೆಯಾಗಿ ಕೋಟಾ ಮೆಸ್ಕಾಂ ಕಚೇರಿಯ ಕಾಂಪ್ಲೆಕ್ಸ್ ನಿಧಾನವಾಗಿ ಕಿತ್ತು ಚಿಕ್ಕ ಚಿಕ್ಕ ಪೀಸಾಗಿ ಗ್ರಾಹಕರ ತಲೆ ಮೇಲೆ ಬೀಳುತ್ತಿದೆ. ಕಟ್ಟಡವು ಕೂಡ ಯಾವುದೇ ಮನುಷ್ಯ ಜೀವಿ ಕೆಲಸ ಮಾಡಿದ ರೀತಿಯಲ್ಲಿದೆ. ಹಾಗಾಗಿ ಸರ್ಕಾರ ತಕ್ಷಣಕ್ಕೆ ಈ ಕಟ್ಟಡದ ದುರಸ್ತಿ ಅಥವಾ ಮರು ನಿರ್ಮಾಣಕ್ಕೆ ಮನಸ್ಸು ಮಾಡಬೇಕಾದ ಅಗತ್ಯತೆ ಇದೆ. ನಿತೇಶ್ ಉಡುಪಿ, abhimatha TV, Mangaluru.